mysuru ನಗರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಆಚರಣೆಗೆ ಸುರಕ್ಷಿತವಾಗಿ ಮತ್ತು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ಸಾರ್ವಜನಿಕರು ಆಚರಿಸಬೇಕು ಅಂತೇಳಿ ನಮ್ಮ ಪೊಲೀಸ್ ಇಲಾಖೆಯಿಂದ ಈಗ ಸಕಲ ಒಂದು ಬಂದೋಬಸ್ತ್ ಕಾರ್ಯಕ್ರಮನ ಬಂದೋಬಸ್ತ್ ಇಟ್ಕೊಂಡಿದ್ದೇವೆ ನಾವು. ಮತ್ತು ಸಿಟಿನಲ್ಲಿ ಈ ದಿನ ರಾತ್ರಿ ಒಂದೂವರೆ ಸಾವಿರ ಜನ ಪೊಲೀಸ್ ಇರ್ತಾರೆ ನಮ್ಮಲ್ಲಿ. ನಮ್ಮ ಸಿ ಆರ್ ಇದೆ, ಕೆ ಎಸ್ ಆರ್ ಪಿ ಇದೆ, ಕಮಾಂಡೋ ಪಡೆ ಇದೆ. ಮತ್ತು ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆಗೋಸ್ಕರ ಎಂಟು ಪಿಂಕ್ ಚಾಮುಂಡಿ ಮಹಿಳಾ ಪಡೆ ಅಂತ ಮಾಡ್ಕೊಂಡಿದ್ವಿ. ಎಲ್ಲೆಲ್ಲಿ ಮಹಿಳೆಯರು ಮತ್ತು ಹೆಚ್ಚೆಚ್ಚು ಜನದಟ್ಟಣೆ ಇರುತ್ತೆ ಅಲ್ಲಿ ಈ ಈ ಪಡೆಗಳು ಹೋಗಿ ಅವರ ಸುರಕ್ಷತೆನ ನೋಡ್ಕೊಳ್ತಾರೆ. ಅದನ್ನು ಹೊರತುಪಡಿಸಿ ಹನ್ನೆರಡು ಚೆಕ್ ಪೋಸ್ಟ್ ಹಾಕ್ಕೊಂಡಿದ್ವಿ. ಮತ್ತು ನಮ್ಮಲ್ಲಿ ಇಪ್ ಮೂವತ್ತಕ್ಕಿಂತ ಹೆಚ್ಚು ಇಂಟರ್ನಲ್ ಚೆಕ್ ಪೋಸ್ಟ್ ಕೂಡ ಮಾಡ್ಕೊಂಡಿದ್ವಿ. ಮತ್ತು ಹೈವೇ ಪೆಟ್ರೋಲಿಂಗ್ ವೆಹಿಕಲ್ಗಳು ಇದೆ. ಮತ್ತು ನಮ್ಮದು ಶ್ವಾನದಳ ಕೂಡ ನಾವು ಇದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀವಿ. ಮತ್ತು ಅಶ್ವಾರೋಹಿ ದಳ ಇದೆ. ಅಶ್ವಾರೋಹಿ ದಳನ ಸಂಪೂರ್ಣವಾಗಿ ಸಿಟಿನಲ್ಲಿ ಅವರು ಪೆಟ್ರೋಲಿಂಗ್ ಮಾಡ್ತಾ ಇರ್ತಾರೆ. ಎಲ್ಲೆಲ್ಲಿ ಜನದಟ್ಟಣೆ ಅಲ್ಲೆಲ್ಲ ಪೆಟ್ರೋಲಿಂಗ್ ಮಾಡ್ತಾ ಇರ್ತಾರೆ. ಮತ್ತು ಎಲ್ಲ ಹೋಟೆಲ್ ಮಾಲೀಕರು ಮತ್ತು ಅವ್ರಿಗೆಲ್ಲ ಕರೆದು ಅವ್ರಿಗೆ ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದೀವಿ. ಅವರು ರಾತ್ರಿ ಒಂದು ಗಂಟೆ ನಂತರ ಯಾರು ಇರಬಾರ್ದು, ಎಲ್ಲ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ವಿ. ಮತ್ತು ಯಾವುದೇ ಡಿ ಜೆ ಆಗಲಿ, ಮತ್ತು ಪಟಾಕಿ ಸಿಡಿಸೋದು, ಮತ್ತು ಅಶ್ಲೀಲವಾಗಿ ಹಾಡುಗಳು ಈ ಥರ ಮ ಆ ಥರ ಯಾವುದೇ ಮಾಡಬಾರ್ದು ಅಂತ ಅವ್ರಿಗೆ ಸಲಹೆ ಸೂಚನೆಗಳು ಈಗಾಗಲೇ ಕೊಟ್ಟಿದ್ವಿ. C C T V camera ಅಳವಡಿಸ್ಕೊಳ್ಬೇಕು ಅಂತ ಕೂಡ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೇಳಿದ್ವಿ. ನಾವು mysuru ಪ ನಮ್ಮ ಪೊಲೀಸ್ ವತಿಯಿಂದನೂ ಸುಮಾರು ಇನ್ನೂರ ಎಪ್ಪತ್ತೈದು ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ನಾವು ಸಿಟಿನಲ್ಲಿ ಆಯಕಟ್ಟಿನ ಸ್ಥಳಗಳಲ್ಲಿ ನಾವು ಹಾಕ್ಕೊಂಡಿದ್ದೀವಿ. ನಿರಂತರವಾಗಿ ಬೆಳಗ್ಗೆವರೆಗೂ ಸಮ ನಮ್ಮ ಪೊಲೀಸು ಒಂದೂವರೆ ಸಾವಿರ ಜನ ಪೊಲೀಸು ಸಿಟಿನಲ್ಲಿ ಬಂದೋಬಸ್ತ್ ಕೆಲಸ ಮಾಡ್ತಾಯಿದ್ದಾರೆ.
ಯಾವ್ಯಾವ ಸ್ಥಳ ನಿರ್ಬಂಧಿತ ಸ್ಥಳ?
ಅದೇ ಚಾಮುಂಡಿ ಬೆಟ್ಟದಲ್ಲಿ ಈಗಾಗಲೇ mysuru ಅರಮನೆಯಲ್ಲಿ ಈ ವರ್ಷ ಯಾವುದೂ ಕಾರ್ಯಕ್ರಮ ಇಲ್ಲ. ಚಾಮುಂಡಿ ಬೆಟ್ಟದಲ್ಲಿ ಈ ದಿನ ರಾತ್ರಿ ಅಂದರೆ ಮೂವತ್ತೊಂದನೇ ತಾರೀಕು ರಾತ್ರಿ ಎಂಟು ಗಂಟೆಯಿಂದ ಎಲ್ಲ ಗೇಟ್ಗಳನ್ನು ಕ್ಲೋಸ್ ಮಾಡ್ತೀವಿ. ಒಂದೇ ಒಂದು ತಾವರೆಕಟ್ಟೆ ಗೇಟ್ ಇದೆ, ಅಲ್ಲಿ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಯಾರಾದರೂ ಪ್ರವಾಸಿಗರು ಮತ್ತು ಭಕ್ತಾದಿಗಳು ಏನಾದರೂ ಚಾಮುಂಡಿ ಬೆಟ್ಟಕ್ಕೆ ಹೋಗಿರೋರು ಒಂಬತ್ತು ಗಂಟೆ ಒಳಗಡೆ ಎಲ್ಲರೂ ಕೆಳಗಡೆ ಬರಬೇಕು. ಮತ್ತು ಚಾಮುಂಡಿ ಬೆಟ್ಟದಲ್ಲಿ ಒಂಬತ್ತು ಗಂಟೆ ನಂತರ ಯಾರೂ ಉಳ್ಕೊಳ್ಳೋಕ್ಕೆ ಅವಕಾಶ ಇಲ್ಲ, ನಿರ್ಬಂಧ ಇದೆ. ಅದಕ್ಕೋಸ್ಕರ ಅಲ್ಲಿ ಯಾರು ಸಂಭ್ರಮಾಚರಣೆ ಮಾಡೋದು, ಹೊಸ ವರ್ಷ ಆಚರಣೆ ಮಾಡೋದು, ಅಲ್ಲಿ ಹೋಗಿ ಇದಿದ್ದರೆ ಕಂಡು ಬಂದರೆ ಕಾನೂನು ಕ್ರಮ ಕೈಗೊಳ್ತೀವಿ.
ಸೊ ಈ ಹೊಸ ವರ್ಷ
ಅದಕ್ಕೋಸ್ಕರ ಬಂದೋಬಸ್ತ್ ಮಾಡಿದ್ವಿ ನಾವೆಲ್ಲ, ಬಂದೋಬಸ್ತ್ ರೆಗ್ಯುಲರ್ ಬಂದೋಬಸ್ತ್ ಮಾಡಿದ್ವಿ. ಆ ರೀತಿ ಕಂಡು ಬಂದರೆ ಕಠಿಣ ಕ್ರಮನೇ ಕೈಗೊಳ್ತೀವಿ ನಾವು.
ಬೈಕ್ ವೀಲಿಂಗು ಆ ಥರದ್ದು ಪುಂಡ್ರು.
ಯಾವುದೇ ಬೈಕ್ ವೀಲಿಂಗ್ ಆಗಿರ್ಬೋದು, ಬೇರೆ ಯಾರಾದರೂ ಬಂದು ಚುಡಾಯಿಸೋರು ಇರ್ಬೋದು, ಮತ್ತು ಯಾರಾದರೂ ರೋಡಲ್ಲಿ ರಸ್ತೆಗಳಲ್ಲಿ ಅಲ್ಲಿ ಮತ್ತು ಫುಟ್ಪಾತಲ್ಲಿ ಕುತ್ಕೊಂಡು ಏನಾದರೂ ಸಂಭ್ರಮಾಚರಣೆ ಮಾಡೋದು ಆ ಥರ ಈ ಥರ ಕಂಡು ಬಂದರೆ ಪೂರ್ವಾನು ಅನುಮತಿ ಇಲ್ಲದೆ ಎಲ್ಲಾದರೂ ಆ ಥರ ಸಂಭ್ರಮಾಚರಣೆ ಮಾಡಿದ್ರೆ ನಾವು ಕಠಿಣ ಕ್ರಮ ಕೈಗೊಳ್ತೀವಿ.
ಅನ್ಆಥರೈಸ್ಡ್ ಆಗಿ ಮಾಡೋ ಎಲ್ಲ ಎಲ್ಲರೂ.
ಅನ್ಆಥರೈಸ್ಡಾಗಿ ಯಾರೂ ಎಲ್ಲೂ ಮಾಡೋಂಗಿಲ್ಲ. ಯಾರು ಏನು ಮಾಡ್ತಾ ಇದ್ದಾರೆ ಅವರೆಲ್ಲ ಅನುಮತಿ ಪಡ್ಕೊಂಡಿದ್ದಾರೆ. ಮತ್ತು ನಗರ ಎಲ್ಲ ಹೊರವಲಯದಲ್ಲಿ ಮತ್ತು ಎಲ್ಲೂ ಮಾಡಬ ರಸ್ತೆ ಬದಿಗಳಲ್ಲಿ ಆ ಥರ ಯಾರೂ ಸಂಭ್ರಮಾಚರಣೆ ಮಾಡಬಾರ್ದು.
ಈ ಡಿ ಜೆ ಪಾರ್ಟಿಗಳಲ್ಲಿ ನಾರ್ಕೋಟಿಕ್ ಸಬ್ಸ್ಟೆನ್ಸ್ಗಳನ್ನೆಲ್ಲ.
ಅದಕ್ಕೋಸ್ಕರ ನಮ್ಗೆ ನಾರ್ಕೋಟಿಕ್ ಡಾಗ್ಸ್ ಇದೆ, ಅದೆಲ್ಲ ಕೂಡ ಚೆಕ್ಕಿಂಗ್ ಎಲ್ಲ ಆಗುತ್ತೆ.
ಈ ಬಗ್ಗೆ ಚಾಲಕರದ್ದು ಆಗಿರ್ಬೋದು ಅಥವಾ ಹೋಟೆಲ್ ಮಾಲೀಕರು ಸಭೆಗಳೇನಾದ್ರು ಮಾಡಿದ್ದೀರಾ ಏನು ಯಾವ
ಆ ಹೋಟೆಲ್ ಮಾಲೀಕರ ಸಭೆ ಆಗಲೇ ಹೇಳಿದೆ ನಾನು. ಹೋಟೆಲ್ ಮಾಲೀಕರ ಸಭೆ ಕರೆದು ಅವ್ರಿಗೆಲ್ಲ ಕಡೆಯೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಅವರಿಗೆಲ್ಲ ರೈಟಿಂಗಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಆ ಪ್ರಕಾರ ಅವರು ಬಂದು ಅವ್ರದ್ದು ಜವಾಬ್ದಾರಿ ಇದೆ. ಯಾವುದೇ ಈ ಥರ ಘಟನೆ ಆಗದಂತೆ ಅವರು ಕೆಲವು ವಾಲಂಟಿಯರ್ಸ್ನ ಅವರು ನೇಮಿಸ್ಕೊಂಡು ನೋಡ್ಕೊಳ್ಳೋದು ಅವ್ರದ್ದು ಜವಾಬ್ದಾರಿ ಇದೆ. ಮತ್ತು ಅವ್ರಿಗೆ ಜನ್ರೇಟ್ರ್ಗಳನ್ನು ಇಟ್ಕೊಳ್ಳಿ, ಕರೆಂಟ್ ಸಡನ್ನಾಗಿ ಹೋದರೆ ಜನ್ರೇಟ್ರ್ ಬೇಕಾಗತ್ತೆ ಅಂತೇಳಿ ಜನ್ರೇಟ್ರು ಮತ್ತು C C T V camera ಹಾಕೊಳ್ಳೋದು, ಮತ್ತು ಯಾರು ಬರ್ತಾರೆ ಹೋಗ್ತಾರೆ ಸ್ವಲ್ಪ ಅದನ್ನ ವಾಚ್ ಮಾಡಿ ನಮ್ಮ ಪೊಲೀಸ್ಗೆ ಮಾಹಿತಿ ಕೊಡೋದು, ಅದೆಲ್ಲ ಹೇಳಿದ್ವಿ, ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿದ್ದೀವಿ ಅವ್ರಿಗೆ.
ಸೆಲೆಬ್ರೇಷನ್ ಮಾಡೋರಿಗೆ ಏನು ಆ, ಸೂಚನೆ ಕೊಡ್ತೀರಾ ಸರ್?
ಹೊಸ ವರ್ಷದ ಏನು ಸಂಭ್ರಮಾಚರಣೆ ಮಾಡ್ತೀರಾ ನೀವು, ಯಾವುದೇ ರೀತಿ ಶಾಂತ ರೀತಿಯಿಂದ ಮತ್ತು ಸುರಕ್ಷಿತವಾಗಿ ಹೊಸ ವರ್ಷನ ನೀವು ಆಚರಣೆ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಮನವಿ ಇದೆ ನಮ್ಮಲ್ಲಿ.